ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯಾಂ ಮೃತ್ಯುಂಜಯಾಯ ಸರ್ವೇಶ್ವರಾಯಾಂ ಸದಾಶಿವಾಯಾಂ ಶ್ರೀಮನ್ಮಹಾದೇವಾಯ ನಮಃ. ಆತ್ಮೀಯ ShreeBasaveshwara jyotishya ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆರ್ಥಿಕ ಸುಸ್ವಾಗತ. ಪ್ರೀತಿಯ ವೀಕ್ಷಕರೇ, ಅಕ್ಟೋಬರ್ ತಿಂಗಳ ಕರ್ಕಾಟಕ ರಾಶಿಯ ಮಾಸಿಕ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ಕರ್ಕಾಟಕ ರಾಶಿಯವರಿಗೆ ಏನೆಲ್ಲ ಶುಭವಾರ್ತೆಗಳಿದೆ, ಗ್ರಹಗಳ ಪರಿವರ್ತನೆಯನ್ನು ನೋಡ್ಕೊಂಡು ಬರೋಣ. ಕರ್ಕಾಟಕ ರಾಶಿಗೆ ಹದಿನೆಂಟನೇ ತಾರೀಕುವರೆಗೂ ಕೂಡ ನಷ್ಟಭಾವದಲ್ಲಿ ಗುರು ಸಂಚಾರವನ್ನು ಮಾಡ್ತಾ ಇರ್ತಾರೆ. ಹದಿನೆಂಟನೇ ತಾರೀಕು ನಂತರ ತಮ್ಮ ಸ್ವಾ ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಡಿಸೆಂಬರ್ ಐದನೇ ತಾರೀಕುವರೆಗೂ ಕೂಡ ಗುರು ನಿಮ್ಮ ರಾಶಿಯಲ್ಲಿ ಸ್ಥಿತರಾಗಿರ್ತಾರೆ. ಅನಂತರವಾಗಿ ಮಿಥುನ ರಾಶಿಗೆ ಸಂಚಾರವನ್ನು ಮಾಡ್ತಾರೆ. ಜೊತೆಗೆ ರಾಹು ಕುಂಭರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಯಥಾಸ್ಥಿತಿಯಾಗಿ ಸಿಂಹರಾಶಿಯಲ್ಲಿ ಕೇತು ಸ್ಥಿತರಾಗಿದ್ದಾರೆ. ಶನಿ ಪರಮಾತ್ಮರು ಮೀನರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಮಿಥುನ ರಾಶಿಯಲ್ಲಿ ರವಿ ಮತ್ತು ಕುಜ ಸ್ಥಿತರಾಗಿದ್ದಾರೆ. ಯಥಾಸ್ಥಿತಿಯಾಗಿ ನಿಮ್ಮ ರಾಶಾಧಿಪತಿ ಪ್ರತಿನಿತ್ಯನೂ ಕೂಡ ಪರಿವರ್ತನೆ ಆಗ್ತಾ ಇರ್ತಾರೆ ಅನ್ನುವಂಥದ್ದು. ಗ್ರಹಗಳ ಪರಿವರ್ತನೆಯನ್ನು ನಾವು ನೋಡ್ಕೊಂಡು ಬಂದ್ವಿ. ಅಕ್ಟೋಬರ್ ತಿಂಗಳಲ್ಲಿ ಕರ್ಕಾಟಕ ರಾಶಿಯವರು ಯಾವ ಗ್ರಹದಿಂದ ವಿಶೇಷವಾಗಿ ಲಾಭವನ್ನು ಗಳಿಸ್ಕೊಳ್ತೀರಾ ಅನ್ನುವಂಥದ್ದು. ಮೊದಲನೇದಾಗಿ ನಿಮ್ಮ ರಾಶಿಯಿಂದ ಚತುರ್ಥ ಭಾವದಲ್ಲಿ ಶುಕ್ರ ಮತ್ತು ತೃತೀಯದಲ್ಲಿ ಶುಕ್ರ ಇರ್ತಾನೆ. ಚತುರ್ಥ ಭಾವದಲ್ಲಿ ರವಿ, ಕುಜ ಮತ್ತು ಬುಧರು ಸಂಚಾರವನ್ನು ಮಾಡ್ತಾ ಇರ್ತಾರೆ. ರವಿಯಿಂದ ನಿಮಗೆ ಆತ್ಮಸ್ಥೈರ್ಯವನ್ನು ಸಿಗುತ್ತೆ, ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಕುಜನಿಂದ ಕೋರ್ಟು ಕಚೇರಿಗಳಿಂದ ಏನಾದರೂ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದರೆ ಕುಜನಿಂದ ಆ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಆಗುತ್ತೆ ಅನ್ನುವಂಥದ್ದು. ಜೊತೆಗೆ ಬುಧನಿಂದ, ಬುಧ ಅಂದರೆ ಬುದ್ಧಿಗೆ ಕಾರಕನಾಗಿರ್ತಾನೆ. ತಮ್ಮ ದಿನನಿತ್ಯದ ವ್ಯಾಪಾರ ವ್ಯವಹಾರಗಳನ್ನು ಉತ್ತಮ ರೀತಿಯನ್ನು ಗೊಳಿಸುವಂಥ ಕೆಲಸವನ್ನು ಬುಧಗ್ರಹ ಅನುಗ್ರಹವನ್ನು ಮಾಡ್ತಾನೆ ಅನ್ನುವಂಥದ್ದು. ಜೊತೆಗೆ ತೃತೀಯ ಭಾವದಲ್ಲಿ ಶುಕ್ರ ಇದ್ದಾನೆ. ಅದು ಸ್ವಲ್ಪ ನೀಚನಾಗಿ ಕನ್ಯಾ ರಾಶಿಯಲ್ಲಿ ಸ್ಥಿತನಾಗಿರ್ತಾನೆ.
ಶುಕ್ರಗ್ರಹ ಸ್ವಲ್ಪ ನೀಚನಾಗಿ ಕನ್ಯಾ ರಾಶಿಯಲ್ಲಿ ಸ್ಥಿತನಾಗಿದ್ದಾಗ ಆರ್ಥಿಕ ಏರಿಳಿತ ಆಗುತ್ತೆ ಅನ್ನುವಂಥದ್ದು. ಯಾಕೆಂದರೆ ಹಣಕಾಸಿಗೆ ಕಾರಕನೇ ಶುಕ್ರಗ್ರಹನಾಗಿರ್ತಾನೆ. ಶುಕ್ರ ಯಾವಾಗ ನೀಚನಾಗಿ ಕನ್ಯಾ ರಾಶಿಯಲ್ಲಿ ಸ್ಥಿತನಾಗಿರ್ತಾನೋ ಆವಾಗ ಆರ್ಥಿಕ ಏರಿಳಿತ ಆಗುತ್ತೆ ಅನ್ನುವಂಥದ್ದು. ಹಾಗೆ ವಿಶೇಷವಾಗಿ ನೋಡಿ, ವಿಜ್ಞಾನ ಕ್ಷೇತ್ರದಲ್ಲಿ ಇರತಕ್ಕಂತಹ ಎಲ್ಲರಿಗೂ ಕೂಡ ಹೊಸದಾಗಿ ಅವಕಾಶಗಳನ್ನು ಸಿಗುತ್ತೆ. ಆದರೆ ಆ ಗುರಿಯನ್ನು ತಲುಪುವುದಕ್ಕೆ ಸ್ವಲ್ಪ ಸಮಸ್ಯೆಗಳನ್ನು ಏರಿಳಿತ ಆಗ್ತದೆ ಅಂತ. ಅದಕ್ಕೆ ರಾಹುವಿನ ಪೂಜೆಯನ್ನು ಮಾಡಿ, ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯನ್ನು ಮಾಡಿ, ತಮ್ಮ ಕನಸುಗಳೆಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥದ್ದು. ಹಾಗೆ ವಿವಾಹ ವಿಳಂಬ ಆಗ್ತಾ ಇದೆ. ಕರ್ಕಾಟಕ ರಾಶಿಯ ವಧು ವರರಿಗೆ ವಿವಾಹ ವಿಳಂಬ ಆಗ್ತಾ ಇದೆ, ಅಥವಾ ವಿವಾಹ ಆಗಿದವರಿಗೆ ಸಂಸಾರದಲ್ಲಿ ನೆಮ್ಮದಿ ಇಲ್ಲ, ಅಥವಾ ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಇದೆ. ನನ್ನ ಮದುವೆ ಆದಮೇಲೆ ಗೊತ್ತಾಗ್ತಾ ಇದೆ ಹುಡುಗನಿಗೆ ಆರೋಗ್ಯ ಸಮಸ್ಯೆ ಆಗಿದೆ, ಆರೋಗ್ಯ ಸಮಸ್ಯೆ ಇದೆ ಅನ್ನುವಂಥದ್ದು ಅಂತ ಕೆಲವೊಬ್ರು ಹೇಳ್ತಾರೆ. ಅಥವಾ ಹುಡುಗ ಹೇಳ್ತಾನೆ, ಕೆಲವೊಂದು ಸಂದರ್ಭದಲ್ಲಿ ಹುಡುಗಿ ಮದುವೆ ಆದ ನಂತರ ಅವರ ಆರೋಗ್ಯ ಸಮಸ್ಯೆ ಅಂತ ನಮಗೆ ಗೊತ್ತಾಗಿದೆ ಅಂತ ಈಗ ಹೇಳ್ತಾರೆ. ದಾಂಪತ್ಯ ಜೀವನದಲ್ಲಿ ಕೂಡ ಹಲವರಿಗೆ ಆರೋಗ್ಯ ಸಮಸ್ಯೆ ಇರುತ್ತೆ, ಇರಲ್ಲ ಅಂತಲ್ಲ. ಆದರೆ ಅದನ್ನು ಪರಿಹಾರ ಮಾಡಿಕೊಳ್ಳುವಂಥ ಕ್ರಮ ಹೇಗೆ? ದಾಂಪತ್ಯ ಜೀವನದಲ್ಲಿ ಸುಖ ಮತ್ತು ಶಾಂತಿಯನ್ನು ಕಾಣಬೇಕು ಅಂತಂದರೆ ಲಕ್ಷ್ಮೀ ನಾರಾಯಣ ಸ್ವಾಮಿಯ ಫೋಟೋವನ್ನು ಇಟ್ಕೊಳ್ಳಿ. ಏನೋ ಮುನ್ನೂರು ಇನ್ನೂರು ರೂಪಾಯಿ ಕೊಟ್ಟರೆ ಆ ಫೋಟೋವನ್ನು ಸಿಗುತ್ತೆ. ಲಕ್ಷ್ಮೀ ನಾರಾಯಣ ಸ್ವಾಮಿಯನ್ನು ನಿಜ ಜೀವನದಲ್ಲಿ ಯಾರು ಭಯ, ಭಕ್ತಿ, ಶ್ರದ್ಧೆ, ನಿಷ್ಠೆಯಿಂದ ಪೂಜೆ ಮಾಡ್ತಾರೋ ಅಂಥವರಿಗೆ ಸಂಸಾರದಲ್ಲಿ ಯಾರಿಗೂ ಕೂಡ ತೊಂದರೆಗಳು ಬರುವುದಿಲ್ಲ ಅಂತ ನೀವು ಮಾಡಿ ನೋಡಿ, ಪರೀಕ್ಷೆ ಮಾಡಿ ನೋಡಿ. ಲಕ್ಷ್ಮೀನಾರಾಯಣ ಸ್ವಾಮಿಯ ಫೋಟೋವನ್ನು ಇಟ್ಟು ಯಾರು ಪೂಜೆಯನ್ನು ಮಾಡ್ತೀರೋ ಅಂಥವರಿಗೆ ವಿಶೇಷವಾಗಿ ಸಂಸಾರದಲ್ಲಿ ಯಾವುದೇ ತೊಂದರೆಗಳನ್ನು ಬರುವುದಿಲ್ಲ ಅಂತ. ಹಾಗೆ ಪ್ರತಿನಿತ್ಯನೂ ಕೂಡ ಸೂರ್ಯನ ನಮಸ್ಕಾರವನ್ನು ಮಾಡ್ಕೊಳ್ಳಿ, ಯಾವುದೇ ಸಮಸ್ಯೆಗಳನ್ನು ಬರುವುದಿಲ್ಲ. ನಮ್ಮ ShreeBasaveshwara jyotishya ಯೂಟ್ಯೂಬ್ ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ ಅಂತ ಹೇಳುತ್ತಾ ನನ್ನ ನಮಸ್ಕಾರಗಳು.